Hello everyone, welcome back to my channel. This is Bhanu-Bhuvi Vlogs. ಈ ವಿಡಿಯೋದಲ್ಲಿ ನಾವು ಸ್ಕೂಲಿಂದ ಪ್ರಚಾರಕ್ಕೆ ಅಂತ ಹೇಳಿ ಕ್ಯಾನ್ವಾಸ್ ಹೋಗಿದ್ವಿ. ಸೊ ಆ ಎಂಟೈರ್ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಒಂದು ವೀಕ್ನ ಫುಲ್ ವೀಡಿಯೋ ಆಗಿರುತ್ತೆ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಗೊತ್ತಲ್ಲ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಫಸ್ಟ್ ಊರು ಹೋಗಿದ್ದೆ ಹಳ್ಳಿಕೆರೆಗೆ. ಅಲ್ಲಿಂದ ಕೂಡ ಒಬ್ಬರು ಟೀಚರ್ ಬರ್ತಾರೆ, ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಫಸ್ಟ್ಗೆ ಟೀ ಕುಡಿದು ಮತ್ತು ಬಿಸ್ಕೆಟ್ಸ್ ಕೊಟ್ಟರು. ನಾನು ಟೀ ಕುಡಿಯಲ್ಲ, ಹಾಗಾಗಿ ಬಿಸ್ಕೆಟ್ ಮಾತ್ರ ತಿಂದೆ. ಸೊ ಅದಾದಮೇಲೆ ಹೊರಟ್ವಿ ಡ್ಯೂಟಿಗೆ. ಎಲ್ರಿಗೂ ಸುತ್ತಾಡಿ ಸುತ್ತಾಡಿ ಫಸ್ಟ್ ಡೇ ಅಲ್ವಾ, ತುಂಬ ಸುಸ್ತಾಗಿತ್ತು, ತಿಂಡಿ ಕೂಡ ಲೇಟಾಗಿತ್ತು. ಸೊ ಹಾಗಾಗಿ ಅಲ್ಲಿ ಹೊಸಪುರ ಅಥವಾ ಹಳೇಪುರ ಅಂತ ಊರಿದೆ. ಆ ಊರಲ್ಲಿ ಎಲ್ರಿಗೂ ಬಜ್ಜಿ ಕೊಡಿಸಿದ್ರು, ಬಜ್ಜಿ ತಿಂದ್ವಿ. ಹಾಗೆ ಜ್ಯೂಸ್ ಕೊಡಿಸಿದ್ರು, ಜ್ಯೂಸ್ ಕುಡಿದ್ವಿ. ಇಲ್ಲೂ ಕೂಡ ಟೀಚರ್ಸ್ದೆಲ್ಲ ಡಿಸ್ಕಷನ್ಸ್ ನಡೀತಾ ಇತ್ತು. ಅದು ಅಲ್ಲಿ ಕ್ಲಾರಿಟಿ ಇರಲಿಲ್ಲ, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿದ್ದೀನಿ. ಅದಾದಮೇಲೆ ನಾಷ್ಟಕ್ಕೆ ಟ್ವೆಲ್ಲಲ್ಲಿ ನಮಗೆ ದೋಸೆ ತಂದುಕೊಟ್ರು. ಅದನ್ನು ಪಾರ್ಸಲ್ ತೊಗೊಂಡು ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಮನೆಗೆ ಹೊರಟ್ವಿ.
ಇವತ್ತು
ಇಲ್ಲಿಂದ next day vlog, Tuesday vlog ಶುರುವಾಗುತ್ತೆ. ಪ್ರೀತಿ ಮೊದಲನೇ ದಿನ ಬಂದಿರಲಿಲ್ಲ, ಸೆಕೆಂಡ್ ಡೇ ಬಂದಿದ್ದಾರೆ.
ಹೋಗ್ಲಿ ಸರ್, ಇನ್ನೊಂದ್ಸಲ ಮಾಡಿ. ಇಲ್ಲಿ ನೋಡಿ, ಪ್ರೀತಿನೂ ಲಾಗ್ ಮಾಡ್ತಾ ಇದ್ದಾರೆ.
ಇಲ್ಲೊಂದು ನೋಡಿ, ಹತ್ತು ಗಂಟೆ ಆಗಿದೆ, ಬಿಸಿಲು ಸುಡ್ತಾ ಇದೆ, ನಾವು ನಡ್ಕೊಂಡು ಹೋಗ್ತಾ ಇದೀವಿ.
ಇದಲ್ಲದೆ ಇನ್ನೂ ಇಬ್ರು ವ್ಯಾನ್ ಡ್ರೈವರ್ಸ್ ಇದೆ.
ಹತ್ತುವರೆ ಆಯ್ತಾ ಬಂತು,
ಬಿಸಿಲು ತುಂಬ ಇದೆ, ಎಷ್ಟು ಅಂದರೆ ಹೇಳಕ್ಕಾಗ್ತಾ ಇಲ್ಲ ಅಷ್ಟು.
ಊಟ ಮಾಡಿಲ್ಲ.
ಇವಾಗ ಕಂಡುಬಿಡ್ತಾ ಇದೆ.
ಹತ್ತುವರೆ ಆದ್ರೆ ನಾವಿನ್ನ ಊಟ ಮಾಡಿಲ್ಲ.
ಸುಳ್ಳು ಹೇಳ್ತಾ ಇದೆ ಪ್ರೀತಿ, ಪ್ರಪಂಚದಲ್ಲಿರೋದೆಲ್ಲ ಬರೀ ಸುಳ್ಳು. ಗಾಗೇನಹಳ್ಳಿಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೊಟ್ಟೆ ಬೇರೆ ಹಶ್ವಾಗ್ತಾ ಇದೆ. ತಿಂಡಿ ರೆಡಿಯಾಗಿದೆ,
ಕಾಫಿನಾ? ಯಾವ ಕ್ಲಾಸ್?
ನೋಡಿ, ಡ್ಯಾನ್ಸ್ ಮಾಡಬೇಕು ಮೇಡಮ್.
ಮಾಡಿ ಸರ್.
ಏ, ನೀವು ಮಾಡಬೇಕು.
ಎರಡು ವರ್ಷದ ನಂತರ ಮತ್ತೆ ಇದೇ ಜಾಗಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಯಾರ್ಯಾರು ಇದ್ದೀರಾ, ಬೈ ಚಾನ್ಸ್ ಲಾಗ್ ನೋಡಿದ್ರೆ ಮಿಸ್ ಮಾಡ್ಕೊಳ್ಳಿ ಪ್ಲೇಸು.
ನಾವು ಇಲ್ಲೇ ಮೊದಲನೇ ಬಾರಿ.
ಹೀಗೆ ಮೇಡಮ್, ಮರಕ್ಕೆ ಮರಕ್ಕೆ ಒಂದು ತೂಗು ಉಯ್ಯಾಲೆ ಹಾಕ್ಬಿಟ್ಟು ಆರಾಮಲ್ಲಿ ಮಲ್ಕೋಬೋದು. ಚಂದ.
ಪಾರ್ಸಲ್ ಇದ್ದರು ಆಗ್ತಿತ್ತಲ್ಲ, ಅದಕ್ಕೆ ಹೇಳಿದ್ರಲ್ಲ ಬ್ಯಾನರ್.
ಬ್ಯಾನರ್ ಹಾಕ್ಬಿಡಿ.
ಮಾತಾಜಿ, ಏನು ಹುಡುಕ್ತಿದ್ದೀರಾ?
ಇಲ್ಲ, ಆಕ್ಚುಲಿ ಏ, ಎಲೆ ಎಲ್ಲ ತಂದೈತಿದು.
ಅಲ್ವಾ ಅಲ್ವಾ, ಟ್ರಿಪ್ ತರಾನೇ ಇರೋದು ಇದು.
ಎಲೆ ಇದೆ, ಎಲೆ ಇದೆ, ಬಾಳೆ ಎಲೆ ಇದೆ, ಇರಿ. ಬಾಳೆ ಎಲೆ ಊಟ.
ಇಡ್ಬೋದಾ ಕೆಳಗಡೆ Sir banner?
ಇರಿ ಇರಿ, ಬೇಡ.
ಅದನ್ನೇ ಉಲ್ಟಾ ಹಾಕೊಂಡು ಕುತ್ಕೊಬಿಡೋದು.
ಆಕ್ಚುಲಿ ಆ ಕಡೆ ಬರ್ತಾ ಇಲ್ಲ, ಬೆಳಕು ರಿಫ್ಲೆಕ್ಷನ್ ಹೊಡಿತಾ ಇದೆ, ಯಾರು ಕಾಣಿಸ್ತಾ ಇಲ್ಲ. ನಾವ್ ಈ ಕಡೆ ತಿರ್ಗ್ಬೇಕಂಗಾದ್ರೆ.
ಏ ಟರ್ನ್ ಹೇಳಮ್ಮ.
ಏನು ಹೇಳಿದ್ರಿ ಸರ್?
ಡ್ಯಾನ್ಸ್ ಪ್ರೋಗ್ರಾಮ್ ಮೇಡಮ್, ನೃತ್ಯ ಕಾರ್ಯಕ್ರಮ, ನೃತ್ಯ.
ಇನ್ನೊಂದ್ಸಲ ಹೇಳಿ, ಏನು ಹೇಳಿದ್ರಿ?
ಯಾವಾಗ? ಯಾರ ಕಡೆ?
ಇವಾಗ ಜಸ್ಟ್ ತಿಂಡಿ ಆದ್ಮೇಲೆ
ಊಟದ ನಂತರ.
ಹ್ಯಾಂಡ್ ವಾಶ್
ಅಲ್ಲ, ತಿಂಡಿ ನಂತರ.
ತೊಳ್ಕೊಳ್ಳಿ ಮೇಡಮ್, ಚೆನ್ನಾಗಿದೆ.
ಏ ಕೊಡಮ್ಮ ಇಲ್ಲನ.
ಉಪಹಾರದ ನಂತರ.
ಉಪಹಾರದ ಫಲಹಾರ, ಉಪಹಾರ
ಫಲ ಫಲಹಾರ ಅಂದ್ರೆ ಹಣ್ಣು ಹಂಪಲು.
ಇಲ್ಲ, ಇದ ಫಲಹಾರ ಇದು ಆಗುತ್ತೆ, ಉಪಹಾರ ಆಯ್ತು ಮೇಡಮ್ ಬಿಡಿ, ನಿಮ್ಗಿಂತ ನಮ್ಗೆ ಗೊತ್ತಿಲ್ಲ.
ಏ ಉಪಹಾರ.
ಟೀಚರ್ಗೆ ಪಾಠ ಮಾಡ್ತಿದ್ದಾರೆ.
ತಾಳಿ ತಾಳಿ.
ಟೀಚರ್ಗೆ ಟೀಚಿಂಗು, ಟೀಚರ್ಗೆ ಟೀಚಿಂಗು
ಹ್ಮ್ ಸೂರಿಂಗೆ ಟಾರ್ಚು.
ಅದರಲ್ಲೂ ಇರುತ್ತೆ.
ಫೋನ್ ಪಾಸ್ ಮಾಡಿ. ನಾವ್ ಈ ಕಡೆಯಿಂದ ತೆಗಿತೀವಿ, ಇಲ್ಲೆಲ್ಲ
ಎಲೆ ತೊಳ್ಕೊಳ್ಳಿ ಕೊಟ್ಟರು
ಎಲ್ಲ ದೊಡ್ಡಷ್ಟು ಆಯ್ತು.
ಎಲೆ ಎಲೆ ಎಷ್ಟು ದೊಡ್ಡದಿರುತ್ತೆ.
ಎಲೆ ತೊಳ್ಕೊಳ್ಳ.
ನಾನ್ ವೆಜ್ ಹಿಂಗೆ.
ತಿಂಡಿ ಆದ ತಕ್ಷಣ ರಿಹರ್ಸಲ್ ಮಾಡಿದ್ವಿ ರೀಲ್ಸ್ ಮಾಡೋದಕ್ಕೆ ಅಂತ ಹೇಳಿ. ಆದರೆ ಅದನ್ನು ಬಿಸಿಲು ಇತ್ತು ತುಂಬ, ಸೊ ಹಾಗಾಗಿ ಅದನ್ನು ಮಾಡೋಕ್ಕೂ ಆಗಲಿಲ್ಲ.
ಇಲ್ಲಿಂದ ಥರ್ಡ್ ಡೇ
ಅಲ್ಲೇ ವ್ಲಾಗ್ಸ್ ಶುರು ಆಗುತ್ತೆ.
ನಾನು ತೋರಿಸ್ತೀನಿ.
ತಗೊಳ್ಳಿ ತಗೊಳ್ಳಿ, ಅಣಸ್ಲಣ್ಣಿದೆ ನೋಡಿ.
ಯಾರು ಬಂದಿಲ್ಲ? ಮುಜು
ಮತ್ತೆ
ತಗೊಳ್ಳಿ ತಗೊಳ್ಳಿ, ಕವರ್ನೇ ಕೊಡ್ತಿದ್ದೀನಿ ನೋಡ್ಕೊಳ್ಳಿ ಇಲ್ಲಿ. ದೊಡ್ಡ ಕಾಡ್ನೂರು ಮಹದೇಶ್ವರ ದೇವಸ್ಥಾನ. ಮೋಸ್ಟ್ಲಿ ಈಗ ರೀಸೆಂಟಾಗಿ ಹಬ್ಬ ಏನೋ ಮಾಡಿದ್ದಾರೆ, ಕೊಂಡ ಎಲ್ಲ ಹಾಕಿದ್ದಾರೆ.
ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ.
ಹೊಂಗೆ ಮರಗಳಿದೆ, ಅದ್ರ ತಂಪಿರುತ್ತೆ. ಅಲ್ಲಿ ತಿಂಡಿ ಮಾಡೋಣ ಅಂತ ಬಂದಿದ್ದೀವಿ ಇವಾಗ.
ಮತ್ತೆ ಹ್ಯಾಂಡ್ ವಾಶ್
ಇದೆ
ನನಗೆ ನಂಗೆ ಇದೇ ಉಳ್ಕೊಂಡಿರೋದು ಲಾಸ್ಟಿಗೆ.
ಪೂರಿ ಒಂದ್ ಬೇಕೋ ಆಫ್ ಬೇಕೋ?
ನಂಗೆ ಇಡ್ಲಿ ಬೇಡಪ್ಪ, ನಾ ಇಡ್ಲಿ ತಿನ್ನಲ್ಲ.
ರೈಸ್ ಬಾತ್. ಅದ್ರಲ್ಲಿ ಇರೋ ಚಟ್ನಿ ತೆಗೆದ್ಕೊಡಿ. ಏ ರೈಸ್ ಬಾತ್ ಕಣಮ್ಮ ಎಲ್ಲರಿಗೂ.
ಆಮೇಲೆ ಮಾಡ್ತೀನಿ ಚಟ್ನಿ. ಏ ಇಲ್ಲಪ್ಪ, ಓಡ್ಬೇಡಿ.
ಎತ್ಕೊಳ್ರ ಅದನ್ನೆಲ್ಲ.
ನನಗೆ ನನಗೆ ನನಗೆ
ಮೂರು ಅಳುವನ ತಗೊಳ್ಳಿ ಆಯ್ತು. ಈಗ ಮೇಡಮ್ ಫುಲ್ ಮೊಗ್ಬೇಕಾಲ ಬಿದ್ದದೆ.
ನೋಡಿ ಇಲ್ಲಿ ನಮ್ಮ ಡ್ರೈವರ್ಸು.
ಮಾತಾಜಿ
ಏನು ಕಮಲನ ತಾವ್ರೇನಾ?
ತಾವ್ರೆ ಹೂವು
ತಾವ್ರೆ ಹೂ. ಕೆರೆ ಏನು ಕಿತ್ಕೊಬಂದಿದ್ರೆ ಓಡ್ ಬಂದು ಕಿತ್ಕೊಂತಿದ್ದೀವಿ.
ಏ ತುಂಬ
ಎರಡು ಎಳೆದ್ವಲ್ಲ ಜೊತೆಲಿ ಬಂತು Madam.
thank you.
ಅದು ಇನ್ನೂ ಅಳ್ಳಿಲ್ಲ ಅನಿಸ್ತದೆ. ಅದು ಫ್ರಿಜ್ಜಲ್ಲಿ ನೋಡ್ದ ಮಾತಾಜಿ, ಊರ್ಗ ಅಷ್ಟೊಳಗೆ ಎಲ್ಲಿ ಬಾಡೋದ್ದು.
ಅರಳುತ್ತೆ.
thank you so much.
ಬಾಡೋದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಒಂದ್ಸರಿ. ಯಾವಾಗಲೂ ನಾನು ಮುಟ್ಟಿರಲಿಲ್ಲ.
ಇಲ್ಲಿ ನೋಡಿ,
ಕಿವಿಗೆ ಇಟ್ಕೋ ಪ್ರೀತಿ. ಕಿವಿಗೆ ಹೇಳಿದ್ದು ನಾನು, ಮಡ್ಕೊ ಅಂತ ಹೇಳಲಿಲ್ಲ.
ಕಿವಿಗೆ ಇಟ್ಕೊಳ್ಳಲ್ಲ ಹೀಗೆ.
ಏ ಈ ಕಡೆ ಚೆನ್ನಾಗಿ ಬರ್ತಾಯಿದೆ ಬ್ಯಾಕ್ಗ್ರೌಂಡು, ಫೇಸ್ ಚೆನ್ನಾಗಿ ಕಾಣಿಸುತ್ತೆ.
ಒಂದು ಫೋಟೋ ತೆಗಿರಪ್ಪ, ಸ್ಟೇಟಸ್.
ರೀಲ್ಸ್ ಮಾಡೋಣ ಅಂತ ಹೊರಟಿದ್ದೀವಿ ಇವಾಗೊಂದು.
ರೀಲ್ಸ್ ಆಕ್ಚುಲಿ ನಿನ್ನೆ ಮಾಡೋಕ್ಕಾಗ್ಲಿಲ್ಲ, ಹಾಗಾಗಿ
ಮಾತಾಜಿ ಏನು ಮಾಡ್ತಿದ್ದೀರಾ?
ಇವತ್ತು ವಾತಾವರಣ ಚೆನ್ನಾಗಿದೆ ಮಾಡಿ. ಮತ್ತು ಇಲ್ಲಿ ಸ್ವಲ್ಪ ಇದಿದೆ, ತೆಗಿತಾ ಇದ್ದೀನಿ, ಪಾಚಿ ಕಟ್ಟಿದೆ, ಅದನ್ನ ರಿಮೂವ್ ಮಾಡ್ತಾ ಇದ್ದೀನಿ.
ಇಲ್ಲಿ ಚೆನ್ನಾಗಿದೆ. ಇವತ್ತು ಮಾಡೋಣ ಅನ್ಕೊಂಡಿದ್ವಿ.
ಬೂಚಳ್ಳಿ ಅಲ್ಲ ಸಾರಿ ದೇವರಳ್ಳಿ ಮಾರಮ್ಮನ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಓಪನ್ನೇ ಇದೆ. ಮೋಸ್ಟ್ಲಿ ಯಾವಾಗಲೂ ಹಿಂಗೆ ಇರುತ್ತೆ ಅನಿಸುತ್ತೆ.
ಶಾನ್ಭೋಗ್ನಳ್ಳಿಗೆ ಬಂದಿದ್ದೀವಿ. ಶಾನ್ಭೋಗ್ನಳ್ಳಿ ಅಂದರೆ ಪ್ರೀತಿ ಇದಾರಲ್ಲ ಅವ್ರ ಅತ್ತೆ ಮನೆ, ಹಸ್ಬೆಂಡ್ ಮನೆ ಇದು.
ನೀರ್ ಬಂದಂತೆ ಈಗ ಬಂದಕಂದ್ರವ ನೀರು ಈಗ ಬಂದ್ರವ.
ಹ್ಞೂ ಆಂಟಿ, ಚೆನ್ನಾಗಿದ್ದೀರಾ? ಇದು ಪ್ರೀತಿ ಅವ್ರ ಅತ್ತೆ.
ಕಣ್ಣೆತ್ತ ಏನಾಗಿದೆ?
ಈಗ ಬಂದ್ರಪ್ಪ, ಏನಾಗಿದ್ರು?
ಓ, ದೇವ್ರ ಫೋಟೋಸ್ ನೋಡಿ ಎಷ್ಟೊಂದಿದೆ.
ಈಗ ಬಂದ್ರಪ್ಪ. ಮನೇಲೆ ಇತ್ತು ಇದು ಮಾಡ್ತಾರೆ ಕರೆಂಟ್ ಜ್ಯೂಸ್ ಕೊಡು ಪ್ರೀತಿ.
ಅವರೇನು ಮೊದಲನೇ ಇರಬೇಕು.
ಹಾ, ಇವರು ನಮ್ಮ ಭಾವ.
ಕರ್ಣ ಹೆಂಗಿದಾನಲ್ವಾ ಅವಾಗ.
ನಮ್ಮ ಮದ್ವೆ ಆದ್ಮೇಲೆ ಇವ್ರ ಮದ್ವೆ ಆಗಿದ್ದು.
ಮದ್ವೆ ಹುಡುಗಿ
ಚಿಕ್ಕ ಚಿಕ್ಕ ಲೋಟದಲ್ಲಿ ಕೊಡ್ಲಾ?
ಪ್ರೀತಿ ಮುಖ ತೋರಿಸಿ.
ನೀರ್ ತಗೊಂಬನ್ನಿ.
ವಾಕಿಂಗ್ ಸ್ಟೈಲ್ ಎಲ್ಲ ಚೆಕ್ ಮಾಡಿ.
ವಾಕಿಂಗ್ ಸ್ಟೈಲ್ ಚೆಕ್ ಮಾಡ್ಬೇಕು. ಏನ್ ಓದಿದ್ದೀರಾ?
ನಾವು ಓದಿಲ್ಲ.
ಒಂದ್ ಪದ ಹೇಳವ, ಪದ ಹೇಳವ ಹಂಗೇನೆ.
ಒಂದ್ ಪದ ಕಟ್ಟವ ಹಂಗೇನೆ.
ಪದ ನಮ್ಮ ಅತ್ತೆ ಹೇಳ್ತಾರೆ.
ನೀವು ತಗೊಂಡ್ ಕೊಡಲ್ಲ, ಹಿಂಗ್ ಕೊಡ್ಬೇಕು ತಾನೆ ಎಡ್ಕೆಲಿ. ಅವ್ ಹೆಣ್ಣಿಂಗ್ ಆಗ್ಬಿಟ್ಟು ಹಿಂಗ್
ಇಷ್ಟ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕು.
ಹಿಂಗ್ ಮೇಡಮ್, ಅದು ಒಂದ್ ಹಿಂಗ್ ಎರಡ್ ಕೆರೆ ಇಲ್ಲ, ಒಂದ್ ಕೆರೆ
ಆ ಹುಡ್ಗಿಗೆ ನೀವೇ ಚೆನ್ನಾಗ್ ಕೊಡ್ತಾ ಇದ್ದೀರಾ ಸರ್.
ಯಾರಿಗೇನ ಈಗ
ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಹುಡುಗಿಗೆ ಇಷ್ಟ ಇಲ್ಲ ಅಂತ, ಬೇರೆ ಮನೆ ನೋಡ್ಕೊಳ್ಳಿ ಅಂತ.
ಇಷ್ಟ ಇಲ್ಲ ಅಂತ. ಇಷ್ಟ ಇದ್ರೆ ಎರಡ್ ಕೈಲಿ ಬಂದು
ನಾವು ಹುಡುಗಿ ನೋಡಕ್ಕೆ ಅಂತ ಹೋಗಿರ್ಲಿಲ್ಲ.
ಮೇಡಮ್, ಆಗ ಹುಡುಗಿ ಯಾರ್ಯಾರು ಲವ್ ಗಿವ್ ಮಾಡಿರ್ತಾನೋ ಗೊತ್ತಿಲ್ಲ, ಇವನು ಅಂತದ್ರಲ್ಲೂ ಹೋಗೋಣ.
ನಾವು ಹುಡುಗಿ ನೋಡಕ್ಕೆ ಅಂತ ಹೋಗಿರ್ಲಿಲ್ಲ, ಬೇರೆಯವ್ರ ಮನೆಗೆ ಹೋಗಿದ್ದು ನಾವು.
ಅಂತದ್ರಲ್ಲೂ ಹೋಗೋನೆ.
ಬೇರೆಯವ್ರ ಮನೆಗೆ ಹೋಗಿದ್ದು, ಅವ್ರು ಕರ್ಕೊಂಡು ಹೋಗಿದ್ದು ಅಲ್ಲಿಗೆ.
ಓ ಹಂಗೆ ಒಂದೇ ಸಲ ಎರಡೆರಡು ಅಕ್ಕಿ ಅಂತ, ಎರಡು ಅಕ್ಕಿಲಿ ಯಾವ್ದಾದ್ರು ಬಿಡ್ಲಿ.
ಎರಡಕ್ಕಿ ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆಯೋದಂತ.
ನಾನು ಮೇಡಮ್ ಸುಡ್ ಸುಡ ಬಿಸಿ ಟೀನೇ ಕುಡ್ಕೊಂಬಿಟ್ಟೆ.
ಅವ್ರು ಕೊಟ್ಟಿದ್ನ ಚೆನ್ನಾಗಿ ತೋರಿಸಿದ್ರು.
ಒನ್ ಮೋರ್ ಒನ್ ಮೋರ್ ಒನ್ಸ್ ಮೋರ್ ಅನ್ಬಾರ್ದು ಅಂತ.
ಅಲ್ಲಿಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಇಷ್ಟ ಇಲ್ಲ.
ಶಾನ್ಭೋಗ್ನಳ್ಳಿಗೆ ಹೋದಾಗ ಇದು ವಿನುತಾ ಮಾತಾಜಿ ಅವ್ರ ರಿಲೇಟಿವ್ ಮನೆಯೂ ಹೌದಂತೆ.
ಯಾರು ಇಲ್ವಾ ಆಮೇಲೆ?
ಸೊ ಅಲ್ಲಿ ಹೋದಾಗ ಹೊರ್ಗಡೆ ನೋಡಿದಾಗ ಲಾಸ್ಟ್ ಇಯರು ತುಂಬ ಇಷ್ಟ ಆಗಿತ್ತು ಮನೆ.
ಬಿಡಿ ಹಂಗಾರೆ, ಹೋಗ್ತೀವಿ.
ತುಂಬ ದೊಡ್ಡದಾಗಿ ಎರಡು ರೋಡಿಗೂ ಯಾವ ರೋಡಿಗೆ ಹೋದ್ರೂ ಸಿಗುತ್ತೆ ಮನೆ, ಆ ಥರ ಕಟ್ಟಿದ್ದಾರೆ ಮನೇನ.
ಹೊಲ್ದತ್ರ ಅವ್ರಾ? ವಿಶು
ಸೊ ಮನೆ ಒಳಗಡೆ ಹೋದ್ವಿ. ವಿನುತಾ ಮಾತಾಜಿ ಕಡೆಯಿಂದ ಮನೆ ಒಳಗಡೆ ಹೋಗುವಂಥ ಅದೃಷ್ಟ ಬಂತು. ಸೊ ಹಾಗಾಗಿ ವಿಡಿಯೋ ಎಲ್ಲ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿತ್ತು.
ಎಷ್ಟು ವಿಶಾಲವಾಗಿದೆ ನೋಡಿ
ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನ.
ಕಿಚನ್, ದೇವ್ರ ಮನೆ.
ಡೇಟ್ ಗೊತ್ತಿಲ್ಲ ಯಾಕೆ?
ಮನೆ ಹೊರಗಡೆ ಈ ಥರ ಇದೆ
ಅಯ್ಯೋ, ಡೇಟ್ ಇದೆ
ನೋಡಿ. ಮನೆ ಎಷ್ಟು ವಿಶಾಲವಾಗಿದೆ.
ಡೇಟ್ ಎಲ್ಲ ನೆನ್ಪಿಟ್ಕೋತೀರಾ?
ಸ್ವಾಮೀಜಿ ಆಗ್ತಿರೋ ತಾನೇ, ಅವ್ರಿಗೆ ನೀವೇ ಭವಿಷ್ಯ ಹೇಳ್ಬಿಡಿ.
ಅವರೇ ಹೇಳಿದ್ದು ಮೇಡಮ್, ಅವರೇ ಹೇಳಿದ್ದು ನಿಂಗೆ ಮದುವೆ ಐಕ್ರೆ ನೀನು ಮಠ ಸೇರ್ಕೋ, ಅಲ್ಲಿ ನೆಮ್ಮದಿಯಾಗಿರ್ಬೋದು ನೀನು ಅಂತ.
ಹಾಂ ಹೌದಾ, ಅದಕ್ಕೆ ಡಿಸೈಡ್ ಆಗ್ಬಿಟ್ಟಿದ್ದೀರಾ?
ಅದಕ್ಕೆ ಮೊದಲು ಜೀವನದಲ್ಲಿ ನೆಮ್ಮದಿ ಮುಖ್ಯ.
ಅದಕ್ಕೆ ಡಿಸೈಡ್ ಆಗ್ಬಿಟ್ಟಿದ್ದೀರಾ ಸ್ವಾಮೀಜಿ ಆಗ್ಲೇಬೇಕು ಅಂತ?
ಹಾಂ ಮೇಡಮ್, ಆಮೇಲೆ ಅಣ್ಣನೂ ನೋಡ್ಬಿಟ್ಟು ಹೇಳಿದ್ರು, ಅಲ್ಲೂ ಮಠ
ಹಾಂ
ಹಣೆ ಬರಹ ನೋಡ್ಬಿಟ್ಟವ್ರೆ.
ಇಪ್ಪತ್ತು ಹಣೆ ಬರೋನು ನೋಡಿದ್ರು ಅತ್ತಿಗೆ. ನಾನು ಅಯ್ಯೋ ನಿನ್ನೆ ಬ್ರಹ್ಮ ಅಂತಂದೆ, ಇಲ್ಲ ಕಣಪ್ಪ ಅಂತ ಅಮ್ಮ ಅಂತಂದ್ರು.
ಏ ನಾಯಿ ಐತೆ ಕಟ್ಟಾಕೋರ ಹಂಗ್ ಕಟ್ಟಾಕೋರ.
ನಾಯಿ ಗುರ್ರ ಅಂತ ಇದೆ.
ಹಾಯ್ ಬಾಸ್, ನಾವು ಮಾತಾಡ್ಸಿದ್ವಾ ನಿಮ್ನ? ನೀವ್ ಯಾಕೆ ನಮ್ಮನ್ನ ಮಾತಾಡ್ಸ್ತಿದ್ದೀರಾ? ಡಿಸ್ಟರ್ಬ್ ಮಾಡ್ತಾವ್ರೆ ಅಂತ ಬೈತಾ ಇದ್ರು.
ಇದೀವಿ ಚೋಳನಹಳ್ಳಿ ಹೊಳೆ ಹತ್ರ.
ಇಲ್ಲಿಂದ ಫೋರ್ತ್ ಡೇ ಕ್ಯಾನ್ವಾಸ್ ವೀಡಿಯೋಸ್ ಶುರುವಾಗುತ್ತೆ.
ಮೂರನೇ ಸಲ ಬರ್ತಿದ್ದೀನಿ ಇಲ್ಲಿಗೆ ನಾನು. ಇಲ್ಲಿ ನೋಡಿ, ಪ್ರೀತಿ ನನ್ನನ್ನು ವಿಡಿಯೋ ಮಾಡ್ತಿದ್ದಾರೆ, ನಾನು ಪ್ರೀತಿನ ವಿಡಿಯೋ ಮಾಡ್ತಿದ್ದೀನಿ.
ಹೆಸರು ಹೇಳ್ತಾರೆ ಇಲ್ಲ
ಹ್ಞೂ ಹೇಳಿ
ಹೇಳಿ
ಏನಂತ ಏನೋ ಏನು ಹೇಳೋದು?
ಹೇಳಿ.
ಆಕ್ಚುಲಿ ನಮ್ಮ ಹತ್ರ ಒಂದು ಸ್ವಲ್ಪ ಟ್ಯಾಲೆಂಟ್ ಇದೆ, ನಾವು ತೋರಿಸ್ತೀವಮ್ಮ ಇನ್ನು ಸ್ವಲ್ಪ ದಿವಸ.
ಹಾಂ ಆಯ್ತು.
ಮಠಾಧೀಶರು ಮಠಕ್ಕೆ ಸೇರ್ಕೊಂಡ್ಮೇಲೆ ತೋರಿಸ್ತಾರೆ.
ಹ್ಞೂ
ತಲೆ ಪ್ರತಿಭೆ ಎಲ್ಲ ಇಲ್ಲ ಒಂದೈತೆ ಹೇಳಿ.
ಅಲ್ಲಿ ತನಕ ನಾವು ವೆಯ್ಟ್ ಮಾಡಿ.
ಇಲ್ಲಿ ನೋಡಿ, ಶಂಕು ಊದ್ತಾ ಇದ್ದಾರೆ, ಪುಟಾಣಿ ಶಂಕು.
ಮೇಡಮ್ ಅವು
ಇರ್ಲಿ ಸರ್, ಬನ್ನಿ, ಅದಕ್ಕೇನು ಹಾಯ್ ಮಾಡೋಣ ಒಂದು.
ಏನೂ ಆಗಲ್ಲ. ಏ ರೀಲ್ಸ್ ಮಾಡಕ್ ಚೆನ್ನಾಗೈತೆ ಕಣ್ರಪ್ಪ, ಮಾಡೋಣ ಇವತ್ತು ಒಂದ್ ಐದಾರು.
ಹೌದು, ರೀಲ್ಸ್ ಮಾಡ್ಬೋದು ಇಲ್ಲಿ
ಭಾಳ ಇದೆಯಾ? ಮಾಡ್ಕೊಳ್ಳಿ. ಫಸ್ಟ್ ಕಿಚ್ಚೇನು ಮಾಡ್ತಿದ್ರು, ಇದ್ರಲ್ಲಿ ಚಿಕ್ಕ ಚಿಕ್ಕದಿದೆಯಲ್ಲ.
ಹೌದು, ಅದು ಅಗ್ಲಾಗಿರುತ್ತಲ್ಲ, ಕಪ್ಪೆ ಚಿಪ್ಪಲ್ವ ಈ ಸೇವೈತಿ ಇಲ್ಲಿ.
ಕಪ್ಪೆ ಚಿಪ್ಪಲ್ಲಿ.
ಮೇಡಮ್, ನೀವು ಮುದ್ದೆ
ಅದಕ್ಕೆಲ್ಲ ಪಿಚ್ಚೆ ಆಡಕ್ಕೆ ಹೇಳ್ತಿರೋದವರು, ಚೌಕಾಬಾರ ಆಡೋದಕ್ಕೆ.
ಮುದ್ದೆ ನಾನ್ ಮಾಡ್ತೀನಿ.
ಸರ್, ನಮ್ಮನೆ ಅದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು ಮುಂಚೆ,
ಏನ
ಏ ಇವಾಗ
ಇವಾಗಲೂ ಇದೆ ನಮ್ಮ ಅಮ್ಮನ ಹತ್ರ. ಕಬ್ಬಣದ್ದು ಇದೆ, ಇದು ಇದೆ.
ಅದು ಅಗಲ ಬರುತ್ತಲ್ಲ, ಅದ್ರಲ್ಲಿ ಕೆರಿತಾ ಇರಲ್ವಾ?
ಹಾಂ, ಬೆಸ್ಟ್ ಅದು.
ಪಾತ್ರೆ ಕೆರೆ ಅದು.
ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್.
ನಾವೆಲ್ಲ ಮುದ್ದೆ ಮಾಡ್ತೀವಿ.
ಇಲ್ಲಿ ನೋಡಿ ಎಲ್ಲ ಮಾಡ್ತೀನಿ ನಾನು.
ನೋಡಿ, ಇಲ್ಲಿ ಸೆಲ್ಫಿ ಎಲ್ಲ ತಗೋತಿದ್ದಾರೆ.
ರೌಂಡ್ ಕರ್ಕೊಂಡು ಹೋಗ್ತೀರಾ?
ಸರಲ್ಲ ಅಣ್ಣ, ತಮ್ಮ ತಮ್ಮ.
ಆಯ್ತಾ ಅಣ್ಣ, ಆಯ್ತಾ ತಮ್ಮ, ಬ್ರದರ್
ಕರ್ಕೊಂಡು ಹೋಗ್ತೀರಾ?
ನಾನು ಇದೆ, ನಾನು ನಾನೇ ಮೇಡಮ್ ಹಿಂಗೆ ಹೇಳ್ತಿದ್ದೆ, ಯಾಕೋ ಸರ್ ಸರ್ ಅಂತಾರೆಲ್ಲ ಬಿಡು, ನಿಮ್ ಕಿತ್ತೆಲ್ಲ ಚಿಕ್ಕವ
ಬ್ರದರ್ ಒಂದ್ ರೌಂಡ್ ಕರ್ಕೊ ಹೋಗ್ತೀರಾ?
ಏ
ನಿಮಗೆ ನಾನು ಅಣ್ಣ ಸರ್ ಅಂದಿರಿ ಅಂತ. ಏನೋ ಮೊಕ್ಕೆ ಮುಳ್ಳು ಹೊಡೆದ್ರೆ
ಹೌದು,
ಹೌದು ಹ್ಞೂ ಮಾತಾಜಿ,
ಹೊಲ್ಗೆ ಹಾಕಿಸ್ಕೊಳ್ಳೋದೇ ನಿಜವಾಗ್ಲೂ.
ಬೇಡ ಹಂಗಾದ್ರೆ.
ಶಾರ್ಪ್ ಫುಲ್ ಅದು.
ಇದಿದಿಲ್ಲ ಈ ರೆಕ್ಕೆ, ಇದು ತುಂಬಾ ಶಾರ್ಪ್ ಇದು.
ಇಲ್ಲಿ ತೇವಾಯ್ತಲ್ಲ, ಹೆಂಗ್ ಕುತ್ಕೊಂಡು ಬಿಡಿ ಮಾತಾಜಿ, ಮಾತಾಜಿ ಪಾಪ ಹಿಡ್ಕೊಂಬಂದ್ರೆ ಬಿಡಿ, ಮಿಸ್ ಆಗಿ ಕೆಳಗಡೆ ಬೀಳಿಸ್ಬಿಟ್ಟಿರ.
ಇದು ಇದು ಈ ಆ ಇದು ಇದು ಏ ನಮ್ ಡ್ರೆಸ್ ಎಲ್ಲ ತೇವ.
ತೇವಾಗುತ್ತಲ್ಲ.
ಅಲ್ಲೊಂದಿದೆ
ಒಂದು ಫೋಟೋ ತೆಗಿತೀನಿ ಹೋಗ್ಲಿ. ನೋಡಿ, ಕ್ಯಾನ್ವಾಸ್ ಎಲ್ಲ ಮುಗಿಸಿ ಮನೆಗೆ ಹೋಗೋ ಬದಲು ಇಲ್ಲಿಗೆ ಬಂದಿದ್ದೀವಿ.
ಹಿಂದೆ ಬ್ಯಾಕ್ ಗ್ರೌಂಡಲ್ಲೂ ಬರ್ತಿದ್ದಾರೆ.
ಎಷ್ಟೇ ಬಿಟ್ರು ಪಾಪ ಅದನ್ನ.
ತೆಗಿರಿ ಮಾತಾಜಿ.
ಮೇಡಮ್ ಬಾಯಿ ಒಳಗೆ ಕಡೆ ಒಂದಪ್ಪ ಇಟ್ಕೊಳತ್ತಾರ.
ಹಿಂಗೆ ಮಾತಾಜಿ.
ಹಾಂ
ಹಾ ಬೇಡ ಬೇಡ.
ಬಾಯ್ಗಾಕೆ ಬಾಯ್ಗಾಕೆ ಅಲ್ಲ, ಸುಮ್ನೆ ಆ ಅಂತ ಅಗ್ಲ ಮಾಡ್ಕೊಂಡಿತ್ತು.
ಎಸ್
ಹಾಂ
ಬಕಾಸುರಿ.
ಅವ್ರಿಗೆ
ಇದು ಚೆನ್ನಾಗಿದೆ ನೋಡಿ. ಹೌದು, ನಾನು ಹೇಳಿದ ನಿಜ. ನಿನ್ನೆ ನೀವು ಕೇಳಿದಾಗ ಜೀನಾ ಸುಮ್ಮನೆ ಕೇಳಿದೆ, ಮಾತಾಜಿ ಸ್ಯಾಲ್ರಿ ಕೊಡಲ್ಲ
ಇಲ್ಲಿ ನೋಡಿ, ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ, ರೋಗಿ ಡಿಸ್ಟರ್ಬ್ ಮಾಡ್ತಿದ್ದಾರೆ
ಅವರೇ ಡೈರೆಕ್ಟ್ ಆಗಿ ಹೇಳೋರಲ್ಲ.
ಹಲೋ
ಅದ ನೀರೊಳಗೆ ಬಿಡ್ಬೇಡಿ ಮಾತ್ರ.
ಚೋಳೆನಲ್ಲಿ ಸರ್ ತಿಂಡಿ ಮಾಡ್ಕೊಂಡ್ ಬಂದಿದ್ದೀರಾ?
ಅಕ್ಕ ಇಲ್ಲ ಅಕ್ಕ, ಇವಾಗ ಮಾಡ್ಬೇಕು.
ಟೈಮ್ ವೇಸ್ಟ್ ಮಾಡ್ತಿದೀವಲ್ಲ ನಿಮ್ದು, ಅದಕ್ಕೆ.
ಹಾ, ಡೈಲಿ ಬರೀತೀವಲ್ಲ ಅಕ್ಕ ನೀವು.
ನೋಡಿ. ಅವ್ರ ಪಾಪ ನಮಗೋಸ್ಕರ ಅದನ್ನ clean ಮಾಡ್ಕೊಡ್ತಿದ್ದಾರೆ ಒಳಗಡೆ ಕುತ್ಕೊಳ್ಳೋಕೆ.
Thank you, so sweet sir.
ಏನು ಬೇಡ.
ಹೋಗ್ಬಿಟ್ಟು ಬರ್ತೀರಾ?
ನಯನ ಮಾತಾಜಿಯವ್ರ ಯಜಮಾನ್ರು, ನಿಮ್ಮ ಯಜಮಾನ್ರು ಎಲ್ಲ ಫೋನ್ ಮಾಡೋದು ಒಳಗೆ.
ಹಾಂ ಹಾಂ
ಬಾಯ್.
ಹಾಂ, ಮಾಡ್ತಾ ಇದ್ದೀನಿ ಮೇಡಮ್, ಮಾಡ್ತಾ ಇದ್ದೀನಿ ಮೇಡಮ್. ಹೊಂಟೋಯ್ತು ಫೋನು ಒಳಿಕೆ. ಇಲ್ಲ ಇಲ್ಲ ಬಿಡಿ. ಏನಪ್ಪ ಇವ್ರು ಬಾರಕ್ಕೆ ದೋಣಿನ ಮುಳಿಕತ್ತದೆ.
ಐವತ್ತು ಐವತ್ತು ನೂರು ಇನ್ನೂರು ಮುನ್ನೂರು ನಾನ್ನೂರು ನಾನ್ನೂರು ಐನೂರು ಕೆ ಜಿ. ಒಂದು ಮೀನು ಎಗ್ರು ಬಿಡ್ಬೇಕಂತ ಈಗ ಅಲ್ಲಿ.
ಅವರೇ ಅಡುಬಾರ ಇರೋದು ಸಣ್ಣಕಿರುವೆ.
ಅಕ್ಕ, ಎಲ್ಲಿ ಕರ್ಕೊಂಡು ಹೋಗ್ಬೇಕು?
ಎಲ್ಲಿಗಾರು ಕರ್ಕೊಂಡೋಗಿ, ನೀವು ಕರ್ಕೊಂಡೋಗಿದ್ ಕಡೆಗೆ.
ಸೆಲ್ಫಿ ತಗೊಳಕ್ಕೆ.
ಮೇಡಮ್ ಹೊಂಟೋಯ್ತು ಫೋನು ಒಳಿಕೆ.
ಏ ಸುಮ್ಮನಿರಪ್ಪ.
ಬೆಳಕಿಲ್ಲ ಆ ಕಡೆ. ಈ ಕಡೆಯಿಂದ ನೀವ್ ಹಿಡ್ಕೊಂಡ್ ಮಾಡಿ. ಎಷ್ಟೊಂದು ಎರ್ಸ್ಬೇಡಿ, ಇಷ್ಟು ಫೋನ್ ಐತಿ, ಇಷ್ಟೊಂದು ಎರ್ಸ್ಬೇಡಿ.
ಏನ್ ಮೊಬೈಲ್ ತಂದಿಲ್ಲ ಅಂದ್ರೆ ಎಂಜಾಯ್ ಮಾಡ್ಬೋದಿತ್ತು ಇನ್ನು.
ಹೌದು.
ನೀರು ಬೀಳ್ತಾ ಇದೆ.
ಒಂದ್ ನಿಮಿಷ, ಇನ್ನೊಂದು ರೌಂಡ್.
ಹಾ, ಅದೇ.
ಅಲ್ವಾ?
ನಾನು ಫುಲ್ ಮನೆ ಕಡೆ. ತಾಳಿ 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 ಇಟ್ಕೊಳ್ಳಿ
ಈ ಜೋಡಿ ಹತ್ರ ಇರ್ಬೇಕಿತ್ತಲ್ವಾ?
ಇಲ್ಲ ಬಿಡಿ, ಕೆಳಗಡೆ ಎಲ್ಲ ಆಳ ಇಲ್ಲ, ಅಲ್ಲಿ ಸಖತ್ತಾಗಿರುತ್ತೆ ಅಷ್ಟೇ.
ಇಟ್ಕೊಳ್ಳಿ. ಹೊಡೆದ ಬಿಡದ.
ಎಲ್ಲ ಆಳ ಇಲ್ಲ, ಅಲ್ಲಿ ನಿಂತ್ಕೊಂಡು ತಗೊಳ್ಳಿ. ಮಧ್ಯ ಇಲ್ಲಿವರೆಗೆ ನೀರು ಬರ್
ಹಾಂ ಮೇಡಮ್, ಕೆರೆ ಬೀಳಕ್ಕೆ ಹೋಗಿದ್ರಿ, ವಾಪಸ್ ಬಂದವ್ರೆ.
ಅವ್ರ ಹತ್ರನೇ ಪರ್ಚೇಸಿಂಗ್ ನಡೀತಾ ಇದೆ.
ಏಳು ಎಂಟು.
ನಾನು ಫಿಶ್ ತಗೊಂಡಿದ್ದೀನಿ ಫಸ್ಟ್ ಟೈಮ್, ನಾನೇ ತಗೊಂಡು ಹೋಗ್ತಾ ಇರೋದು ಅಡುಗೆ ಮಾಡಕ್ಕೆ.
Just hundred rupees K G ಅಷ್ಟೇ ಇಲ್ಲಿ.
ಅಲ್ವಾ? ಸೂಪರ್ ದೋಣಿ.
ಮತ್ತೆ ನನ್ನ
ಈ ಹುಡುಗ ನಮ್ಮನ್ನು ತೆಪ್ಪದಲ್ಲಿ ಫ್ರೀಯಾಗೇ ಕರ್ಕೊಂಡು ಹೋದರು. ಜೊತೆಗೆ ಒಂದು ರೂಪಾಯಿ ದುಡ್ಡು ತೊಗೊಳ್ಳಿಲ್ಲ. ಅದಕ್ಕೋಸ್ಕರನೇ ಎಲ್ಲರೂ ಅಲ್ಲೇ ಅವ್ರ ಹತ್ರನೇ ಫಿಶ್ ತೊಗೊಂಡ್ರು.
ಯಾರಾದ್ರೂ ಟಿಕೆಟ್ ತಗೋತಾರೆ ಅಂದ್ರೆ ಆ ಥರ ಕೂಗೋದದು.
ಏನು ಹೇಳಿದ್ರಿ? ಏನು ಥಾಟು?
ನಿಜ ಮತ್ತೆ ಹಾಗೆ ಇರೋದು. ಆ ಥರ ಕೂಗ್ತಿದೆ ಅಂದ್ರೆ ಯಾರೋ ಟಿಕೆಟ್ ತಗೊಳತ್ತವ್ರೆ ಅಂತ ಮುನ್ಸೂಚನೆ ಕೊಡೋದು.
ಅವ್ರಾಯ್ತು.
ಅದಕ್ಕೆ ಓಡಿಸೇ ಬಿಡ್ತಾರೆ, ಆ ಥರ ಕೂಗ್ಬಾರ್ದು ಅಂತ.
ನಮ್ಮ ಮನೆ ಪಕ್ಕದಲ್ಲಿ ಡೈಲಿ ಕೂಗುತ್ತೆ, ಡೈಲಿ ಓಡಿಸ್ತೀನಿ, ಅದು ಹೋಗಲ್ಲ. ಏನಾರು
ಇನ್ನೂವರೆಗೂ ಯಾರು ಸತ್ತಿಲ್ಲ ಅಲ್ವಾ ಮಾತಾಜಿ?
ಇಲ್ಲ.
ಏನೋ.
ಇಲ್ಲಿ ತೆಗೀರಿ ಈ ಕಡೆ ಅಂತ ಅಲ್ಲಿ ತೋರಿಸಿದೀನಿ, ಮಾಡಿದೀನಿ, ವಿಡಿಯೋ ಮಾಡಿದೀನಿ, ಮಾಡಿದೀನಿ, ಮಾಡಿದೀನಿ ಅಂತ ಹೇಳ್ತೀನಿ.
ನೋಡಿ ಇಲ್ಲಿ ಆಯ್ತು.
ಝೂಮಲ್ಲಿ
ಈಗ ನೋಡ್ ಕಡೆ ಎಲ್ಲ ಪ್ರೀತಿ ಮಾತಾಜಿನ.
ಸುಮ್ಮನೆ ಒಂದೊಂದು ಬಾತ್ ತಗೊಳ್ಳಿ.
ಎಷ್ಟು ವೆರೈಟಿ ಡೈಲಿ.
ಬಾತಾ.
ಇದಾಗಿತ್ತು ನಮ್ಮ ಕ್ಯಾನ್ವಾಸ್ ವೀಡಿಯೋಸು. ಈ ವ್ಲಾಗಲ್ಲಿ ಮಾಡಿರೋಂಥ ಎಲ್ಲ ವೀಡಿಯೋಸಲ್ಲಿ ಮೋಸ್ಟ್ ಆಫ್ ಫನ್ ಇದೆ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಾವೆಲ್ಲ ಟೀಚರ್ಸಲ್ಲೂ ತುಂಬ ಒಳ್ಳೆ ಬಾಂಡಿಂಗ್ ಇದೆ. ಸೊ ಹಾಗಾಗಿ ನಮಗೆಲ್ಲೂ ಯಾವುದೂ ಕಷ್ಟ ಅಂತ ಅಷ್ಟಾಗೇನು ಅನ್ನಿಸ್ಲಿಲ್ಲ. ಎಲ್ಲ ಕೆಲಸಗಳನ್ನೂ ತುಂಬ ಖುಷಿಯಿಂದ ಮಾಡ್ತಾಯಿದ್ವಿ. ಎಲ್ಲರೂ ಕ್ಯಾನ್ವಾಸ್ ಅಂದರೆ ಅಯ್ಯೋ ಅಂತ ಅಂದ್ಕೊತಿರ್ತಾರೆ, ಆದರೆ ನಮಗೊಂಥರ ಇದು ಟ್ರಿಪ್ ಥರನೇ ಇತ್ತು. ಕ್ಯಾನ್ವಾಸು ಮುಗಿಸ್ಕೊತಾ ಇದ್ವಿ, ತಿಂಡಿ ಟೈಮಲ್ಲಿ ಈ ಥರ ವೀಡಿಯೋಸು ಮಾಡ್ಕೊತಾ ಇದ್ವಿ. ಅದಕ್ಕೂ ಏನು ತುಂಬ ಟೈಮ್ ಆಗ್ತಾ ಏನಿರಲಿಲ್ಲ. ಇನ್ನು ಜಸ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಸ್ಪೆಂಡ್ ಮಾಡಿ ಬಂದುಬಿಡ್ತಾ ಇದ್ವಿ, ಯಾಕೆಂದರೆ ಕ್ಯಾನ್ವಾಸಿಗೆ ಲೇಟ್ ಆಗುತ್ತೆ. ಸೊ ಹಾಗಾಗಿ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.